ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ, ಆಸ್ಟ್ರೋ ಆಚಾರ್ಯ ಗುರುಜಿ ವಾಹಿನಿಗೆ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಿಥುನ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಮಿಥುನ ರಾಶಿಗೆ ಈ ತಿಂಗಳಲ್ಲಿ ಹಣಕಾಸು ವೃತ್ತಿ ಪರವಾಗಿಲ್ಲ, ಒತ್ತಡ ಚಿಂತೆಗಳಿಗೆ ಬಿಡುಗಡೆ ಇಲ್ಲ ಅಂತ ಬಂದಿದೆ. ಹಾಗಾಗಿ ನಿಮಗೆ ಹಣಕಾಸು ಉದ್ಯೋಗದಲ್ಲಿ ಅಂಥದ್ದೇನು ಗಂಭೀರವಾದ ಅಡೆತಡೆಗಳಿಲ್ಲ. ಆದರೆ ಈ ತಿಂಗಳಲ್ಲಿ ಸ್ವಲ್ಪ ಚಿಂತೆ, ಒತ್ತಡ, ಟೆನ್ಷನ್ ಅಂತ ಹೇಳಿದ್ವಲ್ಲ, ಆ ಸ್ಟ್ರೆಸ್ಸು, ಟೆನ್ಷನ್ ಎಲ್ಲ ಜಾಸ್ತಿ ಆಗಿರುತ್ತೆ. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು ಜರುಗುವಂಥ ಸಾಧ್ಯತೆ ಮಾರ್ಚ್ ತಿಂಗಳಲ್ಲಿ ಬರಲಿದೆ. ಅಲ್ಲಿ ಗ್ರಹದ ಬೆಂಬಲಗಳು ನಿಮಗೆ ಕೊರತೆ ಇರ್ತವೆ. ಅಲ್ಲಿ ಹೇಳಬೇಕಾದ್ರೆ ನಿಮಗೆ ಸೂರ್ಯನ ಅನುಗ್ರಹ ಮಾರ್ಚ್ ತಿಂಗಳ ಹದಿನೈದರ ಬಳಿಕ ಬರಲಿದೆ. ಶುಕ್ರನ ಅನುಗ್ರಹ ಸಹ ಅಷ್ಟಕ್ಕಷ್ಟೇ ಇರಲಿದೆ. ಇಪ್ಪತ್ತಾರರಿಂದ ಅಷ್ಟೇ ಶುಕ್ರ ನಿಮಗೆ ಪೂರಕವಾಗಿ ಬರುತ್ತದೆ. ನಿರಂತರವಾಗಿ ತಿಂಗಳು ಪೂರ್ತಿ ನಿಮಗೆ ಕೇವಲ ಕೇತುವಿನ ಬೆಂಬಲ ಅಷ್ಟೇ ಇರುತ್ತೆ. ಕೇತು ಗ್ರಹ ಮಾತ್ರ ನಿಮಗೆ ತಿಂಗಳು ಪೂರ್ತಿ ಉತ್ತಮ ಫಲ ಕೊಡುವಂಥ ಸ್ಥಾನದಲ್ಲಿ ಇದೆ ಹೊರತು ಇತರ ಆರು ಅಥವಾ ಏಳು ಗ್ರಹಗಳ ವೈರುಧ್ಯವನ್ನು ನೀವು ತಿಂಗಳಲ್ಲಿ ಬಹಳ ಬಾರಿ ಎದುರಿಸಬೇಕಾಗತ್ತೆ. ಚಂದ್ರನ ಅನುಕೂಲ ಇತರ ಎಲ್ಲ ರಾಶಿಗಳಿಗಿರುವಂತೆ ನಿಮಗೂ ಇರುತ್ತೆ. ಅದು ಚಂದ್ರನು ಯಾವುದೇ ತಾರತಮ್ಯ ಇರದೆ ಆವಾಗ ಎರಡೆರಡು ದಿನಕ್ಕೂ ಚಂದ್ರನು ರಾಶಿ ಪರಿವರ್ತನೆ ಮಾಡೋ ಕಾರಣ ಒಂದು ಸುಮಾರು ಹದಿನೈದು ದಿನಾಂಕಗಳಲ್ಲಿ ಚಂದ್ರನ ಅನುಕೂಲತೆ ಇದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಕೇವಲ ಎರಡು ಅಥವಾ ಮೂರು ಗ್ರಹಗಳಿಂದ ಉತ್ತಮ ಫಲ ಸಿಗುತ್ತೆ ಹೊರತು ಇತರ ಆರು ಅಥವಾ ಏಳು ಗ್ರಹಗಳ ವಿರುದ್ಧವನ್ನು ನೀವು ಈ ತಿಂಗಳಲ್ಲಿ ಎದುರಿಸಬೇಕಾಗತ್ತೆ. ಆರೋಗ್ಯ ವಿಚಾರ ಗಮನಿಸಿದರೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಅಥವಾ ನೀರಿನಿಂದ ಆಗುವಂಥ ಏನಾದರೂ ಇನ್ಫೆಕ್ಷನ್ಗಳು ಅಥವಾ ಏನಾದರೂ ನಿಮಗೆ ಫುಡ್ ಪಾಯ್ಸನಿಂಗ್ ಇತ್ಯಾದಿಗಳಲ್ಲಿ ಆಗುವಂಥದ್ದು. ಇನ್ನು ಕೆಲವರಿಗೆ ಈ ಹಿಂದೆ ಇದ್ದಂಥ ಅನಾರೋಗ್ಯದ ಸಮಸ್ಯೆ, ಉದಾಹರಣೆಗೆ ಬಿ ಪಿನೋ ಶುಗರೋ ಅಸ್ತಮನೋ ಎಲ್ಲ ಇದ್ದವರಿಗೆ ಅದು ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಕಾಡುವಂಥ ಸಮಸ್ಯೆ ಬರ್ಬೋದು. ಹಾಗಾಗಿ ಆರೋಗ್ಯದ ಕಾಳಜಿ ಖಂಡಿತ ಈ ತಿಂಗಳಲ್ಲಿ ವಹಿಸಬೇಕು ಮಿಥುನ ರಾಶಿ ಮಿಥುನ ರಾಶಿಯವರು. ಇನ್ನು ಮಾತು, ನಡವಳಿಕೆ, ಬಾಂಧವ್ಯ ಇಲ್ಲಿ ಸಹ ಹಾಗೆ ನಿಮಗೆ ಅಲ್ಲಿ ರವಿ, ಕುಜ, ಬುಧ, ಗುರು, ಶುಕ್ರ ಅಥವಾ ಶನಿ, ರಾಹುಗಳು ಸಹ ನಿಮಗೆ ವಿರುದ್ಧವಾಗಿರುವಂಥ ಸ್ಥಿತಿ ಇರುವ ಕಾರಣ ಅಲ್ಲಿ ಆರು ಗ್ರಹಗಳು ನಿಮಗೆ ವಿರುದ್ಧವಾಗಿ ಅನೇಕ ರೀತಿಯ ಬಾಂಧವ್ಯದ ಕೊರತೆ, ಮಾತಿನ ಚಕಮಕಿ, ಜಗಳ ಬರುವಂಥದ್ದು, ಪತಿ ಪತ್ನಿಯರ ಮಧ್ಯೆ, ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಅಥವಾ ಸಹೋದ್ಯೋಗಿಗಳ ಅಥವಾ ಮೇಲಾಧಿಕಾರಿಗಳ ಜೊತೆಗೆ, ಈ ರೀತಿ ಯಾರ ಜೊತೆನೂ ಬರ್ಬೋದು. ನಮಗೆ ವಿವಾದ, ವಾಗ್ವಾದ, ಕಲಹ ಎಲ್ಲ ಬರುತ್ತೆ. ಹಾಗಾಗಿ ಬಾಂಧವ್ಯವನ್ನು ಸರಿಯಾಗಿ ಇಟ್ಕೋಬೇಕು, ತಾಳ್ಮೆ ವಹಿಸ್ಕೋಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ, ಸಿಟ್ಟಿನ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದು ನಿಮಗೆ ಮುಳು ಆಗ್ಬೋದು. ಹಾಗಾಗಿ ಬಗ್ಗೆ ಖಂಡಿತ ಎಚ್ಚರಿಕೆ ಹೆಜ್ಜೆ ಮಿಥುನ ರಾಶಿಯವರಿಗೆ ಬೇಕಾಗುತ್ತೆ. ಇನ್ನು ಯಾರು ಉದ್ಯೋಗ, ವೃತ್ತಿ, ವ್ಯಾಪಾರ ಎಲ್ಲ ಸ್ವಂತ ಉದ್ಯಮ ಅಥವಾ ಕೈಗಾರಿಕೆ, ಇಂಡಸ್ಟ್ರಿ ಎಲ್ಲ ಮಾಡ್ತಾರೋ ಅವರನ್ನು ಹಾಗೆ ಈ ತಿಂಗಳಲ್ಲಿ ಸ್ವಲ್ಪ ನಷ್ಟದ ಸಾಧ್ಯತೆ ಆಗಾಗ ಬರ್ಬೋದು. ಆರಂಭದಲ್ಲಿ ನಿಮಗೆ ಇಪ್ಪತ್ತೈದರವರೆಗೂ ಶುಕ್ರನು ಸಹ ವಿರುದ್ಧವಾಗಿಯೇ ಇರ್ತಾನೆ. ಕೇವಲ ಇಪ್ಪತ್ತಾರಕ್ಕೆ ಶುಕ್ರನ ಪರಿವರ್ತನೆ ಆಗ್ತಿದ್ದಂತೆ ಆವಾಗ ಮಾತ್ರ ಆತನು ಲಾಭಸ್ಥಾನಕ್ಕೆ ಬರುವಂಥದ್ದು. ಹಾಗಾಗಿ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟ ಒಪ್ಪಂದಗಳಿಗೆ ಸಂಬಂಧ ಸಹಿ ಮಾಡೋದು, ಅಗ್ರಿಮೆಂಟ್ ಮಾಡೋದು ಅವಕ್ಕೆ ಎಚ್ಚರಬೇಕು. ಜೊತೆಗೆ ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರದ ನಷ್ಟಗಳು ಆಗದಂತೆ ಅದನ್ನು ನಷ್ಟವನ್ನು ಸ್ವಲ್ಪ ನೀವು ತಡೆಗಟ್ಟಬೇಕಾಗತ್ತೆ. ಹಾಗಾಗಿ ಆಕಸ್ಮಿಕ ನಷ್ಟಗಳು ಆಗಾಗ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಎಲ್ಲ ಉದ್ಯಮಿ ವ್ಯಾಪಾರಿಗಳು ಸಹ ಮಿಥುನ ರಾಶಿಯವರು ಎಚ್ಚರಿಕೆ ಗಮನಿಸಬೇಕು. ಇನ್ನು ವಿದ್ಯಾರ್ಥಿ, ಯುವಕರು, ಸಾಧಕರು ಎಲ್ಲ ಇದ್ದರೆ ಅಷ್ಟೇ ನಿಮಗೆ ಈ ಒಂದು ತಿಂಗಳಲ್ಲಿ ಅನೇಕ ರೀತಿಯ ದುಷ್ಟ ಜನರ ಸಹವಾಸ, ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳ ಸಹವಾಸ ಇತ್ಯಾದಿ ಆಗ್ಬೋದು. ಅಥವಾ ನಿಮಗೆ ರಾಂಗ್ ಐಡಿಯಾ ಅಂದರೆ ದುಷ್ಪ್ರೇರಣೆಗಳನ್ನು ಕೊಟ್ಟು ನಿಮ್ಮನ್ನು ದಾರಿ ತಪ್ಪಿಸುವಂಥ ವ್ಯಕ್ತಿಗಳ ಸ್ವಲ್ಪ ಸಹವಾಸಗಳು ಆಗ್ಬೋದು. ಹಾಗಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇಂಥ ಯಾವುದೇ ರೀತಿಯ ಕೆಟ್ಟ ವಿಚಾರಗಳಿಗೆ ಬಲಿ ಬೀಳದಂತೆ ನಿಮ್ಮ ಒಂದು ನಡತೆಯನ್ನು, ಗುಣವನ್ನು ಎಲ್ಲ ಸಭ್ಯತೆಯನ್ನು ಕಾಪಾಡ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ಆಮಿಷಗಳಿಗೆ ಬಲಿಯಾಗದಂತೆ ನೀವು ಎಚ್ಚರವನ್ನು ಗಮನಿಸ್ಕೋಬೇಕು. ಒಟ್ಟಿನಲ್ಲಿ ಈ ಮಾರ್ಚ್ ತಿಂಗಳು ಮಿಥುನ ರಾಶಿಯವರಿಗೆ ನಾನಾ ರೀತಿಯ ಸವಾಲು, ಸಂಕಷ್ಟಗಳನ್ನು ತಂದು ಒಡ್ಡುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಅನಿರೀಕ್ಷಿತವಾದ ನಷ್ಟಗಳು, ಅನಿರೀಕ್ಷಿತವಾದ ಖರ್ಚುಗಳು, ಅನಿರೀಕ್ಷಿತವಾದ ಅನೇಕ ರೀತಿಯ ಏರುಪೇರಿನ ಘಟನೆಗಳು ನಿಮಗೆ ಪದೇ ಪದೇ ಬರ್ಬೋದಾಗಿದೆ. ಇವೆಲ್ಲನ ಗಮನದಲ್ಲಿಟ್ಕೊಂಡ್ರೆ ನೀವು ತಾಳ್ಮೆ, ಸಂಯಮವನ್ನು ಕಾಪಾಡ್ಕೋಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಉತ್ತಮವಲ್ಲ, ಅಪರಿಚಿತರೊಡನೆಯ ವ್ಯವಹಾರಗಳು ಅಷ್ಟು ಉತ್ತಮವಲ್ಲ, ಅಥವಾ ಯಾವುದೇ ರೀತಿ ನಿಮಗೆ ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೆ ಸಹವಾಸವನ್ನು ಮಾಡೋ ಸಹ ಈಗ ಅಷ್ಟು ಉತ್ತಮವಾದ ಆಯ್ಕೆ ಆಗಿರೋದಿಲ್ಲ. ಹಾಗಾಗಿ ಇದನ್ನದೆಲ್ಲ ಗಮನದಲ್ಲಿಟ್ಕೋಬೇಕು. ಇನ್ನು ನಿಮಗೆ ಕೆಲವೊಂದು ದಿನಗಳಲ್ಲಿ ಉತ್ತಮ ಫಲ ಚಂದ್ರನಿಂದ ಸಿಗತ್ತೆ ಅಂತ ಹೇಳಿದ್ದೇನೆ. ಆ ಚಂದ್ರ ಅನುಕೂಲವಂಥ ಡೇಟ್ಗಳನ್ನು ಹೇಳ್ತಾನೆ ಗಮನಿಸ್ಕೊಳ್ಳಿ. ಈ ಮಾರ್ಚ್ ಎರಡು, ಮೂರು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತಾರು, ಮೂವತ್ತು, ಮೂವತ್ತೊಂದು ಇಷ್ಟು ದಿನಾಂಕಗಳು ನಿಮಗೆ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳು. ಅದನ್ನು ಅರಿತುಕೊಂಡು ಅದರಲ್ಲಿ ನೀವು ಪ್ರಮುಖವಾದ ಕೆಲಸ ಕಾರ್ಯ ಇದ್ದರೆ, ಭೇಟಿ ಆಗುವುದಿದ್ರೆ, ಯಾವುದೇ ಒಪ್ಪಂದ, ಸಹಿ ಇತ್ಯಾದಿಗಳಿದ್ರೆ ಆ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದಾಗಿದೆ. ಹಾಗಾಗಿ ಸಾಮಾನ್ಯವಾಗಿ ನಿಮಗೆ ಇಲ್ಲಿ ಕೇವಲ ಎರಡು ಮೂರು ಗ್ರಹಗಳ ಒಂದು ಬೆಂಬಲ ಇರುವ ಕಾರಣ, ಆರು ಏಳು ಗ್ರಹಗಳ ವೈರುಧ್ಯ ಇರುವ ಕಾರಣ ಈ ತಿಂಗಳನ್ನು ಮೈಯೆಲ್ಲ ಕಣ್ಣಾಗಿರಬೇಕು. ಜೊತೆಗೆ ಯಾವುದೇ ರೀತಿಯ ಆಮಿಷಗಳಿಗೆ, ಯಾವುದೇ ರೀತಿಯ ಒಂದು ಬಲಿಪಶುವಾಗದಂತೆ ನೀವು ಎಚ್ಚರವನ್ನು ಈ ತಿಂಗಳು ಗಮನಿಸಬೇಕು. ಆನ್ಲೈನಿಗೆ ಗಮ ಬಹಳ ಬರುತ್ತೆ. ಆನ್ಲೈನಲ್ಲಿ ವಂಚನೆ, ಆನ್ಲೈನಲ್ಲಿ ಬೇರೆ ಬೇರೆ ರೀತಿಯ ಸೈಬರ್ ಕ್ರೈಮ್ಗಳಂತೆಲ್ಲ ಇರ್ತವೆ. ಹಾಗೆ ಅಂಥ ಒಂದು ಆಮಿಷಗಳು ಅಥವಾ ಅಂಥ ಯಾವುದೇ ರೀತಿಯ ಒಂದು ಸಂಶಯಾಸ್ಪದ, ಅನುಮಾನಾಸ್ಪದ ವ್ಯವಹಾರಗಳಿಗೆ ನೀವು ಕೈ ಹಾಕಿದರೆ ನೀವು ಗಂಭೀರವಾದ ಕಷ್ಟ ನಷ್ಟಗಳಿಗೆ ಗುರಿ ಆಗ್ತೀರ. ಹಾಗಾಗಿ ಮಿಥುನ ರಾಶಿಯವರು ಇಂಥ ಒಂದು ಎಚ್ಚರಿಕೆ ಗಮನಿಸುವಂಥದ್ದು. ನೀವು ಮಿಕ್ಸ್ ಅಥವಾ ಮಿಶ್ರ ಬಣ್ಣ ಅಷ್ಟೇ ತಿಂಗಳು ಪೂರ್ತಿ ಬಳಸ್ಬೋದು. ಯಾಕಂದರೆ ಕಿ ತಿಂಗಳು ಪೂರ್ತಿ ನಿಮಗೆ ಕೇತು ಅಷ್ಟೇ ಬೆಂಬಲದಾಯಕವಾಗಿ ಇರ್ತಾನೆ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ ಏಳು. ಅದೇ ರೀತಿ ನಿಮಗೆ ಸೂರ್ಯನ ಬೆಂಬಲ ಹದಿನ ಹದಿನೈದರ ಬಳಿಕ ಇರುತ್ತೆ. ಅಂದರೆ ಮಾರ್ಚ್ ಹದಿನೈದರಿಂದ ತಿಂಗಳ ಕೊನೆವರೆಗಿರುವ ಕಾರಣ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಮತ್ತು ಸಂಖ್ಯೆ ಒಂದನ್ನು ನೀವು ಹದಿನೈದರಿಂದ ಬಳಸಿಕೊಳ್ಳುವಂಥದ್ದು. ಶು ಇನ್ನು ಶುಕ್ರನ ಅನುಗ್ರಹ ನಿಮಗೆ ಇಪ್ಪತ್ತಾರರಿಂದ ಅಷ್ಟೇ ಆರಂಭ ಆಗುವಂಥದ್ದು. ಹಾಗೆ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ಇಪ್ಪತ್ತಾರರಿಂದ ಅಷ್ಟೇ ಬಳಸ್ಬೋದಾಗಿದೆ. ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನು ಹೇಳಿದ್ದೇನೆ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಚಂದ್ರನ ಅನುಕೂಲ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದು. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಜಾಸ್ತಿ ಬೇಕಾಗುತ್ತೆ. ಆರೋಗ್ಯ ವಿಚಾರವಾಗಿ, ಹಣಕಾಸು ವಿಚಾರವಾಗಿ, ಉದ್ಯೋಗ ವಿಚಾರವಾಗಿ ಮುನ್ನೆಚ್ಚರಿಕೆಯಿಂದ ಇರಿ. ಎಲ್ಲ ಮಿಥುನ ರಾಶಿಯವರಿಗೆ ಮಾರ್ಚಲ್ಲಿ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.